ಅಧ್ಯಕ್ಷರೇ, ನಾನು ನಮ್ಮ ಪಾಟೀಲ್ರಿಗೆ ಒಂದು ಪ್ರಶ್ನೆಗೆ ಘಟಪ್ರಭಾ ಬಲ್ದಂಡ ಆ, ಮುಖ್ಯ ಕಾಲುವೆಗೆ ಜಿ ಆರ್ ಬಿ ಸಿ ಬಗ್ಗೆ ಒಂದು ಉತ್ತರ ಕೊಟ್ಟಿದ್ದೀನಿ. ಸಾವಿರದ ಏಳ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿದು ಒಂದು ಪ್ರಾಜೆಕ್ಟ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಇ ಆರ್ ಎಂ ಕಳಿಸ್ಕೊಟ್ಟಿದ್ದೀನಿ. ಯಾವುದು ಎ ಬಿ ಬಿ ಪಿ ಪ್ಲಾನಲ್ಲಿ ಅದು ಬಂದ್ರೆ ಸಿಕ್ಸ್ಟಿ ಫಾರ್ಟಿ ಸ್ಕೀಮಲ್ಲಿ central government sixty percent, forty percent ನಮ್ದು ನಾವು ಮಾಡ್ಕೊಡ್ತೀವಿ. ಅದ್ರ ಮೇಲೆ ನೀವು ನಿಮ್ಮ ಎಂ ಪಿ ಇಬ್ರು ಸೇರಿ ಸ್ವಲ್ಪ ಒತ್ತಡ ಮಾಡಿ ಅದನ್ನ ಕ್ಲಿಯರ್ ಮಾಡಿ. ಎರಡನೇದು, ಈಗ ಒಂದು ಏನು ನೀವು ವಿಚಾರ ಪಂಪ್ಸೆಟ್ ವಿಚಾರ ಹೇಳಿದ್ರು, ಫಾರ್ the first time ನಾನು ಮಂತ್ರಿ ಆದ್ಮೇಲೆ ಎಷ್ಟೋ ನಲವತ್ತು ವರ್ಷ ಆದ್ಮೇಲೆ ಒಂದು ಹೊಸ ಅಮೆಂಡ್ಮೆಂಟ್ ತಂದು ಈ ಪಂಪ್ ಸೆಟ್ಗಳನ್ನ ತೆಗೆದಾಕ್ಬೇಕು. ಅದಕ್ಕೆ ಹೊಸ ಪಂಪ್ ಸೆಟ್ ಏನೇ ಬಂದ್ರು ಕೂಡ ಎತ್ತಿನೊಳೆ ಗಮನದಲ್ಲಿ ಇಟ್ಕೊಂಡು ನಾನು ಯಾರು ಪ- ಇದನ್ನ ಪಂಪ್ ಸೆಟ್ ಹಾಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಮತ್ತು ರಾಜ್ಯದಲ್ಲಿ ಆಗ್ಬೇಕು ಅಂತ ಕಾನೂನು ತೆಗೆದುಕೊಂಡು ಬಂದಿದ್ದೀನಿ. ಈಗಾಗಲೇ ಟ್ರೈನಿಂಗು ನಡೀತಾ ಇದೆ. ನಾನು ನೀವು ಮತ್ತು ಎಲ್ಲ ಒಂದು ಅಮೆಂಡ್ಮೆಂಟ್ ಒಂದು ಮೂವ್ ಮಾಡಿದ್ವಿ ರೆಸೊಲ್ಯೂಷನ್. ಎಲ್ಲಾ ರಾಜ್ಯದಲ್ಲಿ ಎಲ್ಲಾ ಪಂಪ್ ಸೆಟ್ಗಳನ್ನ ಎಲ್ಲೆಲ್ಲಿ ಕಾಲುವೆಗಳಿದೆ ಇದನ್ನೆಲ್ಲ ತೆಗೆದಾಕಕ್ಕೆ ಒಂದು ಮಾಡಿ ಒಂದು ಹೊಸ ಕ್ರಮ ಕೈಗೊಂಡು ಒಂದು ಆಂದೋಲನ. ಏಕೆಂದ್ರೆ ಟೈಲೆಂಡ್ಗೆ ನೀರು ಹೋಗ್ಲೇಬೇಕು. ಟೈಲೆಂಡ್ ನೀರು ಹೋಗ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ನೋಡಿ, ನಮ್ಮ ಪಾಂಡವಪುರದವರೆಲ್ಲ ಫಸ್ಟ್ ಅಲ್ಲೇ ಕುಡ್ಕೊಬಿಡ್ತಾರಪ್ಪ ಪಾಂಡವಪುರದವರೆಲ್ಲ. ಸೊ ಕೊನೆಗೆ ಮಳವಳ್ಳಿಗೆ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ, ಹಂಗೆ ಲಾಸ್ಟ್ ಉಪಯೋಗ ಆಗಲ್ಲ. ನೀವೊಂದು ಮೂವ್ ಮಾಡಿ ಎಲ್ಲ ಎಂ ಎಲ್ ಎಸ್ ಒಪ್ಕೊಳ್ಳಿ. ಈಗೇನೆ ಒಂದು ಡ್ರೈವ್ನ ಶುರು ಮಾಡ್ಬಿಡೋಣ.